ಹಗಲಲ್ಲಿಲ್ಲ, 6 ಗಂಟೆ ನಂತರ.
ಹಗಲಿಗೆ ಮಾಡಿದ್ರೆ ಎಲ್ಲರಿಗೆ ಪರಿಮಳ ಹೋಗ್ತದೆ.
ಮುದ್ದೆ ಸೈಡ್, ಘಟ್ಟ ಸೈಡ್ ಅವರಿಗೆಲ್ಲ ಗೊತ್ತಿಲ್ಲ ಅವರು.
ಅವರಿಗೆ ಗೊತ್ತಿಲ್ಲ, ಕುಂದಾಪುರಲ್ಲೂ ಮಾಡುದಿಲ್ಲ ಇದು. ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತು ಬಾಣಂತಿಯವರಿಗೆ ಒಂದು ಮದ್ದು ಮಾಡ್ತಾರೆ. ಅದನ್ನ ಮಾಡ್ಲಿಕ್ಕೆ ಜಯಂತಿ ಆಂಟಿ ಅವರು ಬಂದಿದ್ದಾರೆ. ಮದ್ದು ಹೆಸರುಂಟು,
ಹೆಸರದೇ ಮದ್ದಂತ ಹೇಳುದು.
ಬಾಣಂತಿ ಮದ್ದು ಅಂತಾನೆ ಹೇಳೋದು.
ಅವಲಕ್ಕಿ ಮದ್ದು ಎಲ್ಲ ಹೇಳ್ತಾರೆ.
ಮತ್ತೆ ಇದು ಅಂದ್ರೆ ಯಾಕಂತ ಕೊಡ್ತಾರೆ ಬಾಣಂತಿಗೆ? ಗಟ್ಟಿ ಆಗ್ಲಿಕ್ಕೆ ಮೈ ಹೇಗೆ?
ಮೈ ದಪ್ಪ ಆಗ್ಲಿಕ್ಕೆ, ಬಿಳಿ ಆಗ್ಲಿಕ್ಕೆ, ಜೀವ ಗಟ್ಟಿ ಬರ್ತದೆ.
ಹಾ ಹಾ ಹಾ
ಮುದುಕರಾಗುವಾಗ ಒಳ್ಳೆ ಸ್ಥಾನ ಬರ್ತದೆ.
ಸ್ಟ್ರಾಂಗ್ ಇರ್ಲಿಕ್ಕೆ. ಹಾ, ಚಂದ.
ಮುದುಕರಾಗುವಾಗ ಚಂದ ಆಗ್ತಾರೆ. ಈಗ ಬೇಡ ಬೇಡ ಆಗ್ತದೆ. ಮತ್ತೆ ರುಚಿ ಎಲ್ಲ ಇರುವಾಗ
ಹಾ ಅಲ್ಲ. ಈಗ ಬಾಣಂತಿಯರು ಮಾತ್ರ ತಿನ್ಬೋದಾ, ಬೇರೆ ತಿನ್ಬೋದು?
ಯಾರು ಸಹ ತಿನ್ಬೋದು, ತೊಂದರೆ ಇಲ್ಲ.
ಬೇರೆಯವ್ರು ತಿಂದ್ರೆ ಅವರಿಗೆ ಏನಾಗ್ತದೆ?
ಏನಾಗುದು, ದಪ್ಪ ಚಂದ ಆಗ್ತಾರೆ, ಚಂದ.
ಚಂದ ಆಗ್ತದೆ. ಈಗ ವೀಕ್ ಇದ್ದವರಿಗೆಲ್ಲ ಕೊಡ್ಬೋದು.
2-3 ದಿವಸ ತಿಂದ್ರೆ ಏನಾಗುದು, ತೊಂದರೆ ಇಲ್ಲ. ಒಂದು ತಿಂಗಳು ತಿಂದ್ರೆ ದಪ್ಪ ಆಗ್ತಾರೆ, ತೊಂದರೆ ಇಲ್ಲ, ಏನಾಗುದಿಲ್ಲ.
ಹಾ, ಹೌದಾ? ಈಗ ಸಪೂರ ಇದ್ದವ್ರು ತಿನ್ಬೋದು.
ತಿನ್ಬೋದು, ಏನು ತೊಂದರೆ ಇಲ್ಲ ಅದಕ್ಕೆ.
ಅಲ್ಲ,
ಕೆಲವರಿಗೆ ಇಷ್ಟ ಉಂಟು, ಕೆಲವರಿಗೆ ಇಷ್ಟ ಇಲ್ಲ ಅದರಲ್ಲಿ.
ಇಷ್ಟ ಆಗೋದಿಲ್ಲ. ಹಾ, ಓಕೆ ಫ್ರೆಂಡ್ಸ್, ಈ ವಿಡಿಯೋಗಳ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೆತ್ತೆ ಗಂಜಿ ಮಾಡ್ತಾರಲ್ಲ ನಮ್ಮ ಕಡೆ, ತುಳುನಾಡಿನಲ್ಲಿ ಒಂದು ಮೆತ್ತೆ ಗಂಜಿ ಅಂತ ಮಾಡ್ತಾರೆ.
ಅದು
ಅದು ತುಂಬ
ಅದು ದಪ್ಪ ಆಗ್ಲಿಕ್ಕೆ ಇದು ಬಿಳಿ ಆಗ್ತಾರೆ, ಮತ್ತೆ ಜೀವ ಗಟ್ಟಿ ಬರ್ತದೆ.
ಬಿಳಿ ಆಗ್ಲಿ. ಹಾ, ಮದುಮಗಳಿಗೆ ಯಾಕೆ ಕೊಡ್ತಾರೆ?
ಏನ್ ತೊಂದರೆ ಮದುಮಗಳಿಗೆ ಅದಕ್ಕೆ ಕೊಡುದು ಚೆಂದಾಗ್ಲಿಕ್ಕೆ.
ಚಂದ ಆಗ್ಲಿಕ್ಕೆ, ಬಿಳಿ ಆಗ್ಲಿಕ್ಕೆ.
ಬಿಳಿ ಆಗ್ಲಿಕ್ಕೆ ಕೊಡುದು.
ಹಾ
ಮತ್ತೆ ಬಾಣಂತಿಯವರಿಗೆ ಒಳ್ಳೇದಾಗ ಅದೇ ಗಟ್ಟಿ ಜೀವ ಎಲ್ಲ ಗಟ್ಟಿ ಬರ್ಲಿಕ್ಕೆ ಒಳ್ಳೇದಾಗ್ಲಿಕ್ಕೆ, ಮಗುಗೆ ಚಂದ ಹಾಲು ಮಾಡ್ಲಿ, ಹಾಲು ಕುಡಿಲಿಕ್ಕೆ ಮಗುಗೆ ಚಂದ ಹಾಲು ಬರ್ತದೆ.
ಹಾ, ಮತ್ತೆ ಬಾಣಂತಿಗೂ ಕೊಡ್ತಾರೆ, ಅದೇ ಯಾಕೆ? ಅದು ಅದಕ್ಕೆ ಗಟ್ಟಿ. ಹಾ, ಹಾಲು ಕೊಡ್ಲಿಕ್ಕೆ. ಹಾ, ಹೌದು. ಮತ್ತೆ ಆಟಿ ಅಮಾವಾಸ್ಯೆಗೂ ಮಾಡ್ತಾರಲ್ಲ, ತಂಪಾಗ್ಲಿಕ್ಕೆ.
ತಿಂದ್ರೆ ಅದು ಒಂದು ವರ್ಷಕ್ಕೆಲ್ಲ ತಂಪಿಗೆ ಮಾಡುವುದು, ಖುಷಿಯಲ್ಲಿ ಮಾಡುವುದು.
ಹಾ, ಖುಷಿಯಲ್ಲಿ. ಹಾ, ದೊಡ್ಡವರಾದಾಗ ಕೊಡ್ತಾರಲ್ಲ.
ದೊಡ್ಡದಾದ ಅದೇ ಅದು ಚಂದ ಬರ್ಲಿಕ್ಕೆ, ದಪ್ಪಾಗಿ ಚೆಂದಾಗಿ ಬರ್ಲಿಕ್ಕೆ, ಮುಖ ಎಲ್ಲ ಚಂದ ಬರ್ತದೆ.
ಹಾ, ಅವರಿಗೆ ಮೈಕಟ್ಟೆಲ್ಲ ಸರಿಯಾಗ್ಲಿಕ್ಕೆ ಚಂದ.
ಒಂದು ಒಂದು ಸೇರು ಮೆಂತೆ ತಿಂದ್ರೆ ಒಂದು ವರ್ಷಕ್ಕೆ ಅದು ಒಂದು ಮೆಂತೆ ಚಂದ ಬರ್ತದೆ.
ಹಾ, ಒಂದು ಸೇರು ಮೆತ್ತೆ ತಿಂದ್ರೆ ಅಂದ್ರೆ ಯಾವಾಗ ಅದು?
ತಿಂದ್ರೆ ಒಂದು ಮೆಂತೆ ಚಂದ ದೊಡ್ಡವರಾಗುವಾಗ.
ದೊಡ್ಡವರಾದಾಗ. ಹಾ, ಅಷ್ಟು ತಿನ್ಬೇಕಲ್ಲ. ಇಲ್ಲಾಂದ್ರೆ ಜ್ಯೂಸ್ ಮಾಡಿಸ ಕೊಡ್ತಾರಲ್ಲ ಅದು.
ಅಷ್ಟು ತಿನ್ಬೇಕು. ಜ್ಯೂಸ್ ಮಾಡಿ ಕೊಡ್ತಾರೆ, ಅನ್ನ ಮಾಡಿ ಕೊಡ್ತಾರೆ, ಗಂಜಿ ಮೆಂತೆ ಗಂಜಿ ಮಾಡಿ ಕೊಡ್ತಾರೆ, ಇದು ಮದ್ದು ಮಾಡಿ ಕೊಡ್ತಾರೆ, ಇದು ಜ್ಯೂಸ್ ಮಾಡಿ ಕೊಡ್ತಾರೆ.
ಹಾ, ಮೆತ್ತೆ ಗಂಜಿ ಆಗ ಹಾ, ಇಲ್ಲಾಂದ್ರೆ ಜ್ಯೂಸ್ ಮಾಡಿ. ಹಾ ಹಾ, ಇವಾಗ ಕಾಯಿದೊಂದು ಹೇಳಿದ್ರಲ್ಲ, ಅದು 7ನೇ ದಿನಕ್ಕೆ ಕೊಡುದು ತೆಂಗಿನಕಾಯಿ.
ಮೂರು ಬಗೆ. ಅದು ತೆಂಗಿನ, ಅದು 7 ದಿನದಲ್ಲಿ ಕೊಡ್ತಾರೆ, ಮತ್ತೆ 5 ದಿವಸದಲ್ಲಿ ಕೊಡ್ತಾರೆ ಕೆಲವರು.
ಹಾ, ಅದಾದ್ಮೇಲೆ ಅದು ಪರದೆ ಕೊಡ್ತಾರಲ್ಲ ಆ ಟೈಮಲ್ಲಿ,
ಫಲದ್ದೇ 20 ದಿವಸ ಆದ ನಂತರ ಕೊಡುದು.
20 ದಿನ ಆದ್ಮೇಲೆ. ಅದೆಷ್ಟು? ಒಂದು ತಿಂಗಳು.
ಇದು ಬೆಳ್ಳುಳ್ಳಿ ಅದು ಹೇಗೆ ಮಾಡುದು ಗೊತ್ತುಂಟಾ?
ಹಾ, ಹಾಲಲ್ಲಿ.
ತೆಂಗಿನ ಕಡಿದ ಹಾಲಲ್ಲಿ ಅವಲಕ್ಕಿ ಬೇಯಿಸಿ, ಇದನ್ನೆಲ್ಲ ಬೇಯಿಸಿ ಮಾಡಿ ಒಟ್ಟು ಮಾಡಿ ಪಾಕ ಮಾಡುದು.
ಹಾ ಹಾ ಹಾ
ಪಾಕ ಮಾಡಿ ಇದನ್ನು ಬೆಲ್ಲ ಹಾಕಿ ತುಪ್ಪ ಸ್ವಲ್ಪ ಹಾಕಬೇಕು.
ಹಾ ಹಾ ಹಾ.
ಅದು 3 ದಿವಸ ಇರ್ಲಿಕ್ಕೆ ಮಾತ್ರ.
ಈಗ ಬಾಣಂತಿಗೆ ಯಾವ್ದೆಲ್ಲ ಕೊಡ್ತಾರೆ? ಒಂದು ಬೆಳ್ಳುಳ್ಳಿ ಆಯ್ತು, ಒಂದು ತೆಂಗಿನಕಾಯಿ ಕೊಂಬುದಾಯ್ತು, ಹಾ, ಇದೊಂದಾಯ್ತು, ಮೆತ್ತೆದಾಯ್ತು,
ಒಂದು ಬೆಳ್ಳುಳ್ಳಿ ಅದು ಬೊಕ್ಕ ತೆಂಗಿನಕಾಯ್ದು ಇದು ಮದ್ದು ಇದು ಅದು ಒಂದೇ ಮೆಂತೆ ಇದೆಲ್ಲ ಒಂದೇ ಬರ್ತದೆ.
ಎಲ್ಲ ಬರ್ತದೆ.
ಅದು ಒಂದೇ ಬರ್ತದೆ.
ಹಾ, ಮತ್ತೆ ಈಗ ಒಂದ್ ತಿಂಗಳಾದ್ಮೇಲೆ ಮೆತ್ತೆ ಗಂಜಿ ಕೊಡ್ತಾರೆ, ಅದು ಯಾವಾಗ ಕೊಡುದು ಮೆತ್ತೆ ಗಂಜಿ?
ಮೆಂತೆ ಗಂಜಿ ಕೊಡುದು 40 ದಿವಸ 35 ದಿವಸ ಆಗ್ತದೆ.
ಆಗ್ತದೆ. ಕನ್ನಡ
ತಾತಾಯಿ ಗಂಜಿ ಅನ್ನ ಮಾಡುದು ಅದೇ
ತಾತಾಯಿ ಈಗ ಮೆಂತೆ ಗಂಜಿ ತರನೇ ತಾತಾಯಿ ಗಂಜಿ ಅಂತ ಮಾಡ್ತಾರೆ ನಮ್ ಕಡೆ.
ತಾತಾಯಿ ಗಂಜಿ ತರ ಮಾಡ್ತಾರೆ. ತಾತಾಯಿ ಬೇಯಿಸ್ಲಿಕ್ಕೆ ಹಾಕುದು ಅದು ಇವರಿಗೆ ಬಾಂತಿಯವರ ಮನೆಗೆ
ಹಾ, ಅದು ಯಾಕಂತ ಒಳ್ಳೇದು ತಾತಾಯಿ? ಬಣತೆ ಅದೇ.
ಯಾಕೆ? ಎಂತ ಆಗ್ತದೆ ತಿಂದ್ರೆ?
ದಪ್ಪ ಆಗ್ಲಿಕ್ಕೆ ಅದು ಸಹ.
ಹಾ ಹಾ
ಮತ್ತೆ ಎಲುಬುಗಳಲ್ಲಿ ನೋವಿದ್ರೆ ಎಲ್ಲ ಹೋಗ್ತದೆ.
ಹಾ ಹಾ ಹಾ.
ಜಾಸ್ತಿ ಆಗ್ಲಿಕ್ಕೆ ಬಾರ್ದು, ಸ್ವಲ್ಪ.
ಸ್ವಲ್ಪ ಅದು ಹೀಟ್ ಅಂತ.
ಒಂದು 1 ಕೆಜಿ ಅಕ್ಕಿಗೆ ಒಂದು 100 ಗ್ರಾಮ್ಸ್ ಹಾಕ್ಲಿಕ್ಕೆ ಮಾತ್ರ.
ಅಷ್ಟೇ.
ಅಷ್ಟಿಲ್ಲ. ಮತ್ತೆ ಬೆಲ್ಲ, ಮತ್ತೆ ತುಪ್ಪ.
ಹಾ. ತಾತಾಯಿ ಅಂತ ಬರ್ತದೆ, ತುಂಬಾನೇ ಅದೊಂಥರ ಪರಿಮಳನೇ ಬೇರೆ ಅಲ್ಲ, ಪರಿಮಳ.
ಹಾ, ಕೊತ್ತಂಬರಿ ಹಾಗೆ ಉಂಟು.
ಹಾ ಹೌದು.
ಕೊತ್ತಂಬರಿ ಬೀಜದಾಗಿ ಉಂಟು.
ಹಾ, ಸ್ವಲ್ಪ ಉದ್ದ ಇರ್ತದೆ.
ಸ್ವಲ್ಪ ಉದ್ದ, ಕಪ್ಪು ಬಣ್ಣ ಬರ್ತದೆ.
ಹೌದು. ಹಾ ಹಾ. ಅದೇ.
ಅದು ಒಳ್ಳೇದು ಮಾಡಿ ತಿನ್ಲಿಕ್ಕೆ ಎಲ್ಲ.
ಹೌದು. ಈಗ ಒಂದು ಮೆಂತೆ ಗಂಜಿ, ಒಂದು ತಾತಾಯಿ ಗಂಜಿ, ಸಾಮಾನ್ ಗಂಜಿ.
ಹಾ, ಸಾಮಾನ್ಯ ಎಲ್ಲ ಜೀರಿಗೆ ಎಲ್ಲ ಹಾಕಿ ಮೆತ್ತೆಗೆ ಹಾಕುದು ಅದು.
ಸಾಮಾನ್ ಗಂಜಿ ಅಂದ್ರೆ ಎಲ್ಲ ಕೊತ್ತಂಬರಿ, ಜೀರಿಗೆ ಎಲ್ಲ ಹಾಕಿ ಮಾಡೋದು. ಹಾ.
ಮೆತ್ತೆ ಮಾಡ್ತಾರೆ ಅದಕ್ಕೆ ಎಲ್ಲ.
ಅಲ್ಲ.
ಇದು ಸಹ ಹಾಗೆ.
ತಾತಾಯಿ ಸಾರು.
ತಾತ ಸಹ.
ಮತ್ತೆ ಬೇರೆ ಅಷ್ಟೇ ಅಲ್ಲ ಮಾಡೋದು?
ಅಷ್ಟೇ ಅಷ್ಟೇ, ಮತ್ತೇನು ಮಾಡುದಿಲ್ಲ.
ಅಲ್ಲ.
ಮತ್ತೆ ಅದು ಸಾಂಬಾರು ಮಾಡ್ತಾರೆ ಅಷ್ಟೇ ಊಟ ಮಾಡ್ಲಿಕ್ಕೆ.
ಹಾ, ಪಲದೆ ಪಲದೆ.
ಪಳ್ಳದ್ದಿಂದ ಪಳ್ಳದಿಂದ ಮಾಡ್ತಾರೆ ಅದು ಓಮ, ಜೀರಿಗೆ.
ಸೊ ಇದೆಲ್ಲ ಬಾಣಂತನಗೆಲ್ಲ ಮಾಡುವಂಥದ್ದು. ನಿಮ್ಗೆ ಯಾರಿಗಾದ್ರು ಬೇಕಾದ್ರೆ ನಾನು ಕಮೆಂಟ್ ಮಾಡಿ, ನೆಕ್ಸ್ಟ್ ಟೈಮ್ ನೋಡುವ, ಮಾಡ್ಲಿಕ್ಕೆ ಟ್ರೈ ಮಾಡ್ತೇನೆ. ಬಾಣಂತಿದ್ ಬೇರೆ ಎಂತಕ್ಕಾದ್ರು ಬೇಕಾದ್ರೆ ಅಥವಾ ನೋಡೋಣ ನೆಕ್ಸ್ಟ್ ಟೈಮ್. ನೀವು
ಮಗಳು ಡೆಲಿವರಿ ಆಗಿದೆ ಎರಡನೇದು. ಅದಕ್ಕೆ ಇವ್ರನ್ನ ಕರ್ಸಿದ್ದು ನಮ್ಮ ಇಲ್ಲಿ ಬಜಗೋಳಿಯಲ್ಲಿ. ತುಂಬಾ ಚೆನ್ನಾಗಿ ಮಾಡ್ತಾರೆ. ಇದು ನಾನು ಎರಡನೇ ಸಲ ಕರೆಯುದು. ಹಾಗೆ ಇವರು ಅಲ್ಲಿ ಇಲ್ಲಿ ಕರೆದ್ರೆ ಹೋಗ್ತಾರೆ, ಮಾಡಿಕೊಡ್ತಾರೆ. ತುಂಬಾ ಒಳ್ಳೆ ಜನ.
ಫ್ರೆಂಡ್ಸ್, ಇದು ಬಾಣಂತಿಯರ ದೊಡ್ಡ ಮದ್ದು ಅಥವಾ ಅವಲಕ್ಕಿ ಮದ್ದು ಅಥವಾ ಮೆಂತೆ ಮದ್ದು ಅಂತ ಹೇಳ್ತಾರೆ. ಫ್ರೆಂಡ್ಸ್, ಇದನ್ನ ಬಾಣಂತಿಯರಿಗೆ ಬೆಳಗ್ಗೆ 2 ಸೌಂಟು ಹಾಗೆ ಸಂಜೆ 2 ಸೌಂಟು ತಿನ್ನಲಿಕ್ಕೆ ಕೊಡ್ತಾರೆ. ಇದನ್ನ ಒಂದು ತಿಂಗಳು ಬಿಡದೆ ತಿನ್ನಲೇಬೇಕು. ಅದಾದ್ಮೇಲೆ ಖಾಲಿ ಆಗೋ ತನಕ 2 ತಿಂಗಳು ಬೇಕಾದ್ರೆ ತಿನ್ಬೋದು. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಇದನ್ನ ಜಯಂತಿ ಆಂಟಿಯವರು ಹೇಗೆ ಮಾಡ್ತಾರಂತ ನೋಡೋಣ. ಬೇಕಾಗಿರುವಂತಹ ಸಾಮಾನುಗಳು, ಮೊದಲಿಗೆ ಎಲ್ಲ ಸಾಮಾನುಗಳನ್ನು ಹುರ್ಕೊಳ್ತಾರೆ. ಕೊತ್ತಂಬರಿ ಕಾಳನ್ನ ತಗೊಂಡಿದ್ದಾರೆ. ಒಂದು ಏತ್ ಪಾಡ್ದಾರೆ?
ಒಂದು ಅರ್ಧ ಕೆಜಿ.
ಅರ್ಧ ಕೆಜಿ ಕೊತ್ತಂಬರಿ, ಅರ್ಧ ಕೆಜಿಯಷ್ಟು ಕೊತ್ತಂಬರಿ ಅಥವಾ ಧನಿಯಾ ತಗೊಂಡಿದ್ದಾರೆ.
100 100.
100 ಗ್ರಾಮ್ ಅಷ್ಟು ಜೀರಿಗೆನ ಇವಾಗ ಹುರ್ಕೊಳ್ತಾ ಇದ್ದಾರೆ. ಎಲ್ಲ ಸಾಮಾನುಗಳನ್ನು ಅದು ಚಟಪಟ ಅಂತ ಹಾರ್ಲಿಕ್ಕೆ ಶುರು ಆಗ್ತದಲ್ಲ, ಅಲ್ಲಿ ತನಕ ಹುರಿತಾರೆ.
ಸಾಸ್ಮಿ ಪಾಡ್ನೆ.
ಹಾ,
100 ಗ್ರಾಮ್ ಅಷ್ಟು ಸಾಸಿವೆನ ಹುರ್ಕೊಳ್ತಾ ಇದ್ದಾರೆ. ಈಗ ಕಾಳು ಮೆಣಸು ಹಾಕ್ತಿದ್ದಾರೆ. ಕಾಳುಮೆಣಸು ಒಂದು 250 ಗ್ರಾಮ್ ಅಷ್ಟು ಹಾಕೊಂಡಿದ್ದಾರೆ.
ಅಕ್ಕನಕ್ಕನಿಗೆ ಬೊಕ ಮೊಲ್ಲೈ ಕಾಲ ಮಾಮಿಲ ಅಲ್ಲ, ಮಾಮಿನ ಪಲ್ದಿಲ್ಲ.
100 ಗ್ರಾಮ್ ಅಷ್ಟು ಓಮನ ಹುರ್ಕೊಳ್ತಾ ಇದ್ದಾರೆ. ಓಮ ಅಂದ್ರೆ ಓಂ ಕಾಳು ಅಂತ ಹೇಳ್ತಾರಲ್ಲ, ಅಜ್ವೈನ್.
ಮೆಂತೆ 100 ಗ್ರಾಮ್.
100 ಗ್ರಾಮ್ ಅಷ್ಟು ಮೆಂತೆಗಳನ್ನ ಹುರ್ಕೊಳ್ತಾ ಇದ್ದಾರೆ. ಫ್ರೆಂಡ್ಸ್, ಇವಾಗ ಅವಲಕ್ಕಿನ ಹುರ್ಕೊಳ್ತಾ ಇದ್ದಾರೆ. ಅವಲಕ್ಕಿ ಎಷ್ಟು ಹೇಳಿದ್ದು?
1 ಕೆಜಿ.
1 ಕೆಜಿ. ಫ್ರೆಂಡ್ಸ್, ಅವಲಕ್ಕಿನ ಫುಲ್ ರೋಸ್ಟ್ ಆಗೋ ತನಕ ಹುರ್ಕೊಳ್ತಾರೆ. ಅವಲಕ್ಕಿ ಹುರ್ಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಯಾಕಂದ್ರೆ 1 ಕೆಜಿ ಅವಲಕ್ಕಿನ ಹುರ್ಕೊಳ್ಬೇಕಲ್ಲ. ಹಾಗಾಗಿ ಇವಾಗ ಮಾತ್ರ ಈ ಬಣಲೆ ಯೂಸ್ ಮಾಡ್ತಾ ಇದೀವಿ. ಇದಾದ್ಮೇಲೆ ದೊಡ್ಡ ಬಣಲೆ ಯೂಸ್ ಮಾಡ್ಬೇಕಂತ ಇದ್ದೀವಿ. ಫ್ರೆಂಡ್ಸ್, ಎಲ್ಲ ಹುರಿದು ಇಟ್ಕೊಂಡಿದ್ದಾರೆ. ಸಾಸಿವೆ, ಕಾಳುಮೆಣಸು, ಓಮ, ಮೆಂತೆ, ಅವಲಕ್ಕಿ ಈಗ ಹುರಿತಾ ಇದ್ದಾರೆ. ಹಾಗೆ ಕೊತ್ತಂಬರಿ. ನಮ್ಮಮ್ಮ ಇವಾಗ ಇದನ್ನೆಲ್ಲ ಪೌಡರ್ ಮಾಡ್ಲಿಕ್ಕೆ ಮಿಕ್ಸಿಗೆ ಹಾಕ್ಲಿಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ.
ಎಲ್ಲದನ್ನ ಪುಡಿ ಮಾಡಿ ಮಿಕ್ಸ್ ಮಾಡ್ಲಿಕ್ಕಿಲ್ಲ, ಸಪ್ರೇಟ್ ಸಪ್ರೇಟ್ ಪ್ಲೇಟಲ್ಲೇ ಇಟ್ಕೋಬೇಕು. ಎಲ್ಲ ಆಯ್ತಾ ಫ್ರೆಂಡ್ಸ್? ಎಲ್ಲನೂ ಪುಡಿ ಮಾಡಿದೆ ಆಯ್ತು ನೋಡಿ. ಇದು ಮೆಂತೆ. ಒಂದು ವೇಳೆ ಯಾವ್ದಾದ್ರು ಮಿಕ್ಸ್ ಆದ್ರೂ ಪರವಾಗಿಲ್ಲ, ಆದ್ರೆ ಮೆಂತೆ ಕಾಳಿನ ಪುಡಿ ಮಾತ್ರ ಮಿಕ್ಸ್ ಮಾಡ್ಲಿಕ್ಕಿಲ್ಲ ಅದು, ಯಾಕಂದ್ರೆ ಸಪ್ರೇಟ್ ಆಗಿ ಹಾಕ್ಲಿಕ್ಕೆ.
ಯಾರು ಒಬ್ಬರು ಕೆಲವು ವರ್ಷ ಪಾಪ ಮೂಂಜು ಓಡ್ಬಿದ್ದ ಬೆನ್ನಲೆ.
ಹಾ ಅಂದೆ. ಹಾ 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 ಫ್ರೆಂಡ್ಸ್, ಅವಲಕ್ಕಿ ಹುರಿಲಿಕ್ಕೆ ಪಾತ್ರೆ ಸಣ್ಣದಾಯ್ತು, ಅದಕ್ಕೆ ದೊಡ್ಡ ಪಾತ್ರೆಯಲ್ಲಿ ಮಾಡ್ತಾ ಇದ್ದೇವೆ ಈಗ.
ಇದು ಹೇಗೆ?
ಟಿವಿ ಅಂತ ಯೂಟ್ಯೂಬ್ ಯೂಟ್ಯೂಬ್ ಮೊಬೈಲ್ ಯೂಟ್ಯೂಬ್ ಇರುತ್ತೆ.
ಹಾಂ, Mobile mobile.
1 kg ಅವಲಕ್ಕಿ ಹುರಿಲಿಕ್ಕೆ ನೋಡಿ ಎಷ್ಟು ಟೈಮ್ ತಗೊಳುತ್ತೆ. ಫ್ರೆಂಡ್ಸ್, ಇಲ್ಲಿ ನನ್ನ ದೊಡ್ಡಮ್ಮ, ಚಿಕ್ಕಮ್ಮ, ಅಮ್ಮ ಎಲ್ಲ ನೀರುಳ್ಳಿ, ಬೆಳ್ಳುಳ್ಳಿ ಹಾಗೆ ಕಾಯಿಗನ್ನ ರೆಡಿ ಮಾಡ್ತಾ ಇದ್ದಾರೆ.
ಅದೇ.
ಕಾಯಿ ಹಾಕ್ತಾ ಇದ್ದಾರೆ ಫ್ರೆಂಡ್ಸ್. ಒಟ್ಟು 3 ಕಾಯಿ, 3 ಕಾಯಲ್ಲಿ 5 ಗಡಿ ಹಾಕ್ಲಿಕ್ಕೆ.
1 ಕೆಜಿ ಅಕ್ಕಿ, ಬೆಳ್ತಿ ಅಕ್ಕಿಗೆ, ಅವಲಕ್ಕಿಗೆ.
ಅವಲಕ್ಕಿಗೆ 1 kg ಅವಲಕ್ಕಿಗೆ 3 ಕಾಯಿ ಅಂದ್ರೆ 5 ಗಡಿ, 6 ಅಲ್ಲ 5 ಗಡಿ.
ಪೇರ್ಬೋದು ತಾರದ ಪಸ ಎಣ್ಣೆ ಬರೋಡು. ಅದೊಂದು ಎಣ್ಣೆ ಬಿಡೋಡು ಒಂಜಿ ಕಾಯಿನಾಗ.
ಅಂಚ ಎಣ್ಣೆ ಬಿಡೋಡತ್ತೆ ನೋಡಿ, ಈ ತರ ಎಣ್ಣೆ ಬಿಡಬೇಕು.
ಹಾಂ, ಇದು ಎಣ್ಣೆ ಬರಬೇಕೀಗ. ಅದು ಹಾಲು ಹೋಗಬೇಕು, ಹಾಲು ಹೋಗಿ ನಂತರ ಎಣ್ಣೆ ಬರಬೇಕು.
ಆವಾಗ ಕಾದಿದೆ ಅಂತ. ಹಾ
ಫಸ್ಟಿಗೆ ಹಾಲು ಉಂಟಲ್ಲ ಅದರಲ್ಲಿ.
ಫ್ರೆಂಡ್ಸ್, ನೀವಿಲ್ಲಿ ನೋಡ್ಬೋದು ಕಾಯನ್ನ ಹೀಗೆ ಪ್ರೆಸ್ ಮಾಡಿದಾಗ ಕಾಯಿ ಹಾಲು ಬರ್ತದೆ. ಸೊ ನೀವು ಅದನ್ನ ಹುರಿದಾಗ ಅದರಲ್ಲಿ ಎಣ್ಣೆ ಬಿಡಬೇಕು, ಅವಾಗ ಅದು ಹುರಿದದ್ದು ಕರೆಕ್ಟ್ ಆಗಿದೆ ಅಂತ ಅರ್ಥ. ಈ ತರ ಎಲ್ಲ ಇದ್ರೆ ಹೆಕ್ಬೇಕು. ಈ ತರ ದೊಡ್ಡ ದೊಡ್ಡದೆಲ್ಲ ಇದ್ರೆ ಕಾಯಿದು ಅದು ಸರಿ ಕಾಯಿ ಇರುದಿಲ್ಲ ಅಲ್ಲ.
ಇದನ್ನು ದೊಡ್ಡ ದೊಡ್ಡ ಇದ್ರೆ ಅದು ಹಾಲಾಗ್ತದೆ. ಔಷಧಿ ಮಾಡುವ ಹಾಲು ಕೈಗೆ ಸಿಗುದಿಲ್ಲ ಅದು.
ಫ್ರೆಂಡ್ಸ್, ಇವಾಗ ಎಲ್ಲ ನಾವು ರೆಡಿ ಮಾಡಿಟ್ಟಾಯ್ತು. ಇವಾಗ ಸ್ಟಾರ್ಟ್ ನಾವು ಮದ್ದು ಮಾಡ್ಲಿಕ್ಕೆ ಇವಾಗ ಎಣ್ಣೆನ ಹಾಕೊಳ್ತಾ ಇದೀವಿ. ನೀವು ಎಣ್ಣೆ ಬದಲು ಪೂರ್ತಿಯಾಗಿ ನೀವು ತುಪ್ಪದಲ್ಲೂ ಕೂಡ ಮಾಡ್ಬೋದು. ಇವಾಗ ಇಲ್ಲಿ 1.5 ಲೀಟರ್ ಅಷ್ಟು ಎಣ್ಣೆ ಹಾಕೊಳ್ತಾ ಇದ್ದಾರೆ. ಇಲ್ಲ ನೀವು ತುಪ್ಪನೂ ಕೂಡ 1.5 ಲೀಟರ್ ಅಷ್ಟು ಫಸ್ಟ್ ಹಾಕೋಬಹುದು.
ಚೂರು ಹಾಕ್ಬೋದಲ್ಲ.
ಅದು ಅರ್ಧ ಲೀಟರ್, ಇದು 1 ಲೀಟರ್.
ರಾತ್ರಿ ಮಾಡೋದು, ಹಗಲಲ್ಲಿಲ್ಲ. 6 ಗಂಟೆ ನಂತರ ಮಾಡುವುದು.
6 ಗಂಟೆ ನಂತರ ಹಾ
10 ಗಂಟೆ ಒಳಗೆ ಆಗ್ತದೆ.
ಹಾ
ಜಾಸ್ತಿ ಇದ್ದರೆ 11 ಗಂಟೆ ಆಗ್ತದೆ.
ಹಗಲಲ್ಲಿ ಮಾಡಿದ್ರೆ ಏನಾಗ್ತದೆ?
ಅದು ಹೊರಗೆಲ್ಲ ಗೊತ್ತಾಗ್ತದೆ, ಮತ್ತೆಲ್ಲ ವಾಸನೆ ಇದು ಬರ್ತದಲ್ಲ, ಪರಿಮಳ ಬರ್ತದಲ್ವಾ, ಅದಕ್ಕೆಲ್ಲ ಆಸೆ ಆಗ್ತಾರೆ, ಅದು ಅವರಿಗೆ ಆಗುದಿಲ್ಲ.
ಬೇರೆಯವರಿಗೆಲ್ಲ ಗೊತ್ತಾಗ್ತದೆ ಪರಿಮಳ. ಹಾ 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 ಫ್ರೆಂಡ್ಸ್, ಆ್ಯಕ್ಚುಲಿ ಇದನ್ನ ಹಗಲಿಗೆ ಮಾಡೋದಿಲ್ಲ, ರಾತ್ರಿನೇ ಮಾಡೋದು.
ಆಯ್ತು.
ಯಾಕಂದ್ರೆ ಹಗಲಿಗೆ ಮಾಡಿದ್ರೆ ಎಲ್ಲರಿಗೆ ಪರಿಮಳ ಹೋಗ್ತದೆ, ಎಲ್ಲಿ ಇದು ಎಲ್ಲಿ ಇದು ಅವ್ರಿಗೆ ಗೊತ್ತಾಗ್ಬಿಡ್ತದೆ ಬಾಣಂತಿ ಮದ್ದೆಲ್ಲೋ ಮಾಡ್ತಿದ್ದಾರೆ ಅಂತ. ಸೊ ಹಾಗೆ ಎಲ್ಲರಿಗೂ ಸ್ಮೆಲ್ ಆಗಿ ಆಮೇಲೆ ಆಸೆ ಹಾಕ್ತಾರೆ ಅವರು. ಆಮೇಲೆ ಬಾಣಂತಿಗೆ ಅದು ಒಳ್ಳೇದಾಗುದಿಲ್ಲ ಅಂತೆ.
ಹಾಂ, ಒಳ್ಳೆದಾಗುದಿಲ್ಲ.
ಅದಕ್ಕೋಸ್ಕರ ಹಗಲಲ್ಲಿ ಮಾಡ್ಲಿಕ್ಕಿಲ್ಲ, ಸಂಜೆ 6 ಗಂಟೆಯಿಂದ 10 ಗಂಟೆ ಹಾಗೆ ಹಾಗೆ ಮಾಡೋದು ಇದನ್ನು.
ಜಾಸ್ತಿ ಆದರೆ 11 ಗಂಟೆ ಆಗ್ತದೆ.
ಹಾ, ಜಾಸ್ತಿ ಅಂದ್ರೆ
ಬೇಗ ಬೇಗ ರೆಡಿ ಮಾಡಿದರೆ ಬೇಗ ಬೇಗ ಆಗ್ತದೆ.
11 ಗಂಟೆ ರಾತ್ರಿ ತನಕ ಮಾಡ್ತಾ ಇರ್ತಾರೆ. ತುಂಬಾ ತುಂಬಾ ಇದ್ರೆ ಲೇಟ್ ಆಗ್ತದೆ, ಬೇಗ ಸ್ವಲ್ಪ ಆದ್ರೆ ಬೇಗ ಆಗ್ತದೆ.
ಇದು ಈಗ ಸ್ವಲ್ಪ ಮಾಡಿದ್ದು.
ಮೊನ್ನೆ ಎಷ್ಟು ಮಾಡಿದ್ ನೀವು ಅವ್ರ ಮನೇಲಿ?
ಅದು 11
ಕಾಯಿ.
ಹತ್ತುವರೆ ಕಾಯಿ ಮಾಡಿದ್ದು.
ಹಾ ಹಾ ಹಾ
ಹತ್ತುವರೆ ಕಾಯ್ದು 11 ಗಡಿ 20 ಆಗ್ತದಲ್ಲ, 21.
ಹಾ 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 ತುಂಬಾ ಹೊತ್ತಾಯ್ತೇನೋ ಅಲ್ಲ? ಇದು ಇವಾಗ ಎಲ್ಲ ಲಾಸ್ಟ್ ಲಾಸ್ಟ್ ಆಗುವಾಗ ಎಷ್ಟು ಪರಿಮಳ ಬರ್ತದೆ ಅಂದ್ರೆ ಅಷ್ಟು ಪರಿಮಳ ಬರ್ತದೆ. ಇವಾಗ ಕೇಳ್ತಾರೆ ಗ್ಯಾರಂಟಿ ನಮ್ಮ ಪಕ್ಕದ ಮನೆಯವರು ಅವ್ರು ಇವರು, ಏನ್ ಪರಿಮಳ ಅದು ಅಂತ ಕೇಳಕ್ಕೆ.
ಹೇಳ್ತಾರೆ ಹೇಳ್ತಾರೆ, ನಾಳೆ ಹೇಳ್ತಾರೆ, ಇವತ್ತಿಗೆ ಹೇಳುದಿಲ್ಲ.
ನಾಳೆ ಬೆಳಿಗ್ಗೆ ಎದ್ಮೇಲೆ ಕೇಳ್ತಾರೆ. ಇವಾಗ ಎಣ್ಣೆ ಹಾಕಿದ್ದಾರೆ, ಎಣ್ಣೆ ಕಾಯ್ತಾ ಉಂಟು. ಇನ್ನು ನೀರುಳ್ಳಿ ಎಲ್ಲ ಎಷ್ಟು ನೀರುಳ್ಳಿ?
1 ಕೆಜಿ, 1.5 ಕೆಜಿ.
1.5 ಕೆಜಿ ನೀರುಳ್ಳಿಯಾ?
ಹಾ,
1.5 ಕೆಜಿ ನೀರುಳ್ಳಿ ಕಟ್ ಮಾಡಿ ಇಡ್ಬೇಕು, ಸಪುರ ಸಪುರ ಕಟ್ ಮಾಡಬೇಕು. ಮತ್ತೆ ಬೆಳ್ಳುಳ್ಳಿ
150 ಗ್ರಾಮ್ ಸಹ ಏನ, 100 ಗ್ರಾಮ್ ಸಹ.
150 ಗ್ರಾಮ್ ಈ ಥರ ಕಟ್ ಮಾಡಿಟ್ಟಿದ್ದಾರೆ. ಸಿಪ್ಪೆ ಇರ್ಬೋದಾ?
ಹಾ, ಇರ್ಬೋದು,
ಸಿಪ್ಪೆ ಇರ್ಬೋದು, ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಅರ್ಧ ಭಾಗ ಮಾಡಬೇಕು. ಫ್ರೆಂಡ್ಸ್, ಈಗ ಬೆಳ್ಳುಳ್ಳಿನ ಎಣ್ಣೆಗೆ ಹಾಕೊಂಡು ಕೆಂಪಾಗೋ ತನಕ ಹುರ್ಕೋಬೇಕು.
ಹೋಗ್ಬೇಕು.
ನೀವಿಲ್ಲಿ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಬೋದು ಎಷ್ಟು ಕೆಂಪಾಗಬೇಕು ಅಂತ. ಸೊ ಇವಾಗ ಅದಾದ್ಮೇಲೆ ನೀರುಳ್ಳಿನ ಹಾಕೊಳ್ತಾ ಇದ್ದಾರೆ. ಇದು ತುಂಬಾನೇ ಟೈಮ್ ತಗೊಳ್ಳೋದು, 1.5 ಗಂಟೆ ಅಷ್ಟು ಟೈಮ್ ತಗೊಳುತ್ತೆ. ಫ್ರೆಂಡ್ಸ್, ಇವಾಗ ನೀರುಳ್ಳಿನ ಎಣ್ಣೆಗೆ ಹಾಕ್ತಾ ಇದ್ದಾರೆ. ಇದು ರೋಸ್ಟ್ ಆಗುವಷ್ಟರಲ್ಲಿ ಒಂದು 3 ಸೀರಿಯಲ್ ನೋಡ್ಕೊಂಡ್ ಬರ್ಬೋದು. ಇನ್ನು ಸೀರಿಯಲ್ ನೋಡ್ಕೊಂಡು ಅಲ್ಲೇ ಕುತ್ಕೋಬೇಡಿ, ಮಧ್ಯೆ ಮಧ್ಯೆ ನೋಡ್ತಾ ಇರ್ಬೇಕು.
ಈಚೆ ಬದಿಯವರಿಗೆ ಮಾತ್ರ ಗೊತ್ತಿರೋದು.
ಗೊತ್ತಿರುತ್ತೆ ಅಲ್ಲ ನಮ್ಮ ಅವರೆಲ್ಲ ಎಂತ ಮಾಡ್ತಾರೆ ಘಟ್ಟ
ಆಚೆ ಕಡೆ ಎಲ್ಲ ನಮ್ದು ಕುಂದಾಪುರ ಸೈಡ್, ಘಟ್ಟ ಸೈಡ್ ಅವರಿಗೆಲ್ಲ ಗೊತ್ತಿಲ್ಲ ಅವರು.
ಅವರಿಗೆ ಗೊತ್ತಿಲ್ಲ. ಕುಂದಾಪುರಲ್ಲೂ ಮಾಡುದಿಲ್ವ ಇದು?
ಇಲ್ಲ ಇಲ್ಲ, ಕುಂದಾಪುರ ಸುಮಾರು.
ಈಚೆ ಸೈಡ್ ಮಾತ್ರ, ಉಡುಪಿ ಈಚೆ.
ಉಡುಪಿ ಮತ್ತೆ ಮಂಗಳೂರು ತುಳುವಿನವರು ಮಾಡುದು.
ಅದು ಇತ್ಲಾಗೆ udupi manglore ತುಳುವಿನವರು ಅಂತಂದ್ರೆ ಅವರು ಶುಂಠಿದ್ದು ಮನೇಲಿ ಮಾಡ್ತಾರೆ.
ಈಗ ಕುಂದಾಪುರದಲ್ಲಿ ಎಂತ ಮಾಡ್ಕೊಡ್ತಾರೆ? ಹ್ಮ್
ಶುಂಠಿನ ತಂದು ಮುಂಚಿನ ದಿವಸ ತಂದು ನೆನೆಸಿ ಹಾಕಿ ಹೆರ್ಸ್ಬಿಟ್ಟು ಅದನ್ನ ಚಚ್ಚಿ ನೀರು ತೆಗೆದು ಕಡ್ದು ಅದು ಹಾಲು ಬರುತ್ತೆ.
ಹಾ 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 ಹ್ಮ್
ಶುಂಠಿ ಹಾಲನ್ನು ಒಂದು ಪಾತ್ರಕ್ಕೆ ಹಾಕಿ ಇಡಬೇಕು. ಸುಣ್ಣ ತಳದಲ್ಲಿ ನಿಲ್ತದೆ. ಅದ್ ಮೇಲಿದ ಹಾಲು ಉಂಟಲ್ಲ, ಅದನ್ನ ತೆಗೆದು ಒಂದು ಪಾತ್ರಕ್ಕೆ ಹಾಕಿ ಗಟ್ಟಿ ಆಗೋ ತನಕ ಕುದಿಸಬೇಕು. ಹೀಗೆ ಕುಂದಾಪುರ ಸೈಡಲ್ಲಿ ಮಾಡುವುದು.
ಎಷ್ಟು ಕೆಜಿ ಬೆಲ್ಲ?
1.5.
1.5 ಕೆಜಿ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು ನೀರುಳ್ಳಿ ಫುಲ್ ರೋಸ್ಟ್ ಆಗಿದೆ. ಅದರ ಮೇಲೆ ಬೆಲ್ಲನ ಹಾಕ್ತಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಬೆಲ್ಲ ಎಲ್ಲ ಕರಗ್ತಾ ಇದೆ.
ಅಲ್ಲಿ ಬಿಸಿ ಬಿಸಿ.
ಇಲ್ಲಪ್ಪ,
ಚಾಕ್ಲೇಟ್ ಆಯ್ತು.
ಅಚ್ಚಿ ಬೆಲ್ಲ ಎಲ್ಲ ಬರುತ್ತೆ.
ಹಾ, ಅವ್ರು ಹಾಕಿ ಬೆಲ್ಲ.
ಅಚ್ಚಿ ಬೆಲ್ಲ ಒಳ್ಳೇದು.
ಓಲೆ ಬೆಲ್ಲ ಉಂಟಾ?
ಓಲೆ ಬೆಲ್ಲ ಏತ್ ಬೋಡು.
ಫ್ರೆಂಡ್ಸ್, ನಾವು ತಂದಿದಂತಹ ಬೆಲ್ಲ ಸರಿಯಾಗಿಲ್ಲ ಅಂತೆ. ಯಾಕಂದ್ರೆ ಈ ತರ ಬರಬಾರ್ದಂತೆ. ನೋಡಿ, ಉಬ್ಬಿ ಬರ್ತಾ ಇದೆ, ಬಬಲ್ ಬಬಲ್ ತರ. ಇದು ಚಾಕ್ಲೇಟ್ ತರ ಗಟ್ಟಿಯಾಗ್ಬಿಡುತ್ತಂತೆ. ಫ್ರೆಂಡ್ಸ್, ನಾವು ಯೂಸ್ ಮಾಡಿದ ಬೆಲ್ಲ ಇದು, ನೀವು ನೋಡ್ಬೋದು. ಅಚ್ಚು ಬೆಲ್ಲ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ಬೇಕಂತೆ, ಕರೆಕ್ಟ್ ಆಗಿ ಬರುತ್ತಂತೆ. ಅದಕ್ಕಿಂತನೂ ಬೆಸ್ಟ್ ಇದು ಓಲೆ ಬೆಲ್ಲ ಅಂತ ಹೇಳ್ತಾರಲ್ಲ, ಇದು ತುಂಬಾನೇ ಬೆಸ್ಟ್ ಅಂತೆ. ಇದಕ್ಕೆ ತುಂಬಾ ಕಾಸ್ಟ್ಲಿ ಇರುತ್ತೆ, ಹಾಗಾಗಿ ಯಾರು ಯೂಸ್ ಮಾಡೋದಿಲ್ಲ. ಇದನ್ನ ಸಿಕ್ಕಿದ್ರೆ ಜಾಸ್ತಿಯಾಗಿ ಇದನ್ನೇ ಬಳಸೋದು ತುಂಬಾನೇ ಉತ್ತಮ, ಅಚ್ಚು ಬೆಲ್ಲಕ್ಕಿಂತನೂ ಉತ್ತಮ.
ಫಸ್ಟಿಗೆ ನೀರುಳ್ಳಿ ಎಣ್ಣೆ ಕಾಯಿಸುವಾಗ, ಆದ ನಂತರ ಬೆಲ್ಲ, ಆದ ನಂತರ ಕೊತ್ತಂಬರಿ, ಇದು ಕೊತ್ತಂಬರಿ ಅಲ್ಲ,
ಹಾ ಬೆಲ್ಲ, ಹೌದು, ಕೊತ್ತಂಬರಿ. ಈಗ ಕೊತ್ತಂಬರಿ ಪುಡಿ ಹಾಕ್ತಾ ಇದ್ದಾರೆ.
ಕೊತ್ತಂಬರಿ ಪುಡಿ ಹಾಕಿದ್ಮೇಲೆ ತುಂಬಾ ಚೆನ್ನಾಗಿ ಕಲ್ಸ್ಕೋಬೇಕು, ಮಿಕ್ಸಪ್ ಮಾಡ್ಕೋಬೇಕು. ಬೇಗ ಬೇಗ ಕಾಯುತ್ತೆ ಇದು.
ಓಮ ಹಾಕ್ತಿದ್ದಾರೆ ಇವಾಗ, ಅಜ್ವೈನ್ ಓಮ. ನೆಕ್ಸ್ಟ್
ಸಾಸಿವೆ.
ಫ್ರೆಂಡ್ಸ್, ನಮ್ಮಮ್ಮ ಸಾಸಿವೆ ಜೊತೆ ಬೇರೆ ಒಂದನ್ನು ಮಿಕ್ಸ್ ಮಾಡಿದ್ರು. ಸೊ ಬೇರೆಲ್ಲ ಮಿಕ್ಸ್ ಆದರೂ ಪರವಾಗಿಲ್ಲ, ಬಟ್ ಮೆಂತೆ ಪುಡಿನ ಮಾತ್ರ ಮಿಕ್ಸ್ ಮಾಡಲಿಕ್ಕಿಲ್ಲ. ಸೊ ಹಾಗೆ ಎಲ್ಲ ಪದಾರ್ಥಗಳನ್ನ ನೀವು ಹಾಕ್ತಾ ಹೋಗಬೇಕು.
ಎಲ್ಲ ಮಿಕ್ಸ್ ಮಾಡೋದು ಮತ್ತೆ ಬೇರೆ ಹಾಕೋದು.
ಇದು ಜೀರಿಗೆ ಪುಡಿ.
ಇವಾಗ ಕಾಳು ಮೆಣಸು ಪುಡಿ ಹಾಕಿದ್ದಾರೆ. ಸೊ ಎಲ್ಲ ಆಯಿತು, ಇವಾಗ ಮೆಂತೆ ಪುಡಿ ಮಾತ್ರ ಉಳಿದಿದೆ. ಮತ್ತೆ ಎಲ್ಲನ ಮಿಕ್ಸ್ ಮಾಡಬೇಕು. ಮೆಂತೆ ಪುಡಿ ಬಿಟ್ಟು ಎಲ್ಲ ಪುಡಿಗಳನ್ನ ಹಾಕಿದ್ಮೇಲೆ ಇದನ್ನ ಸರಿಯಾಗಿ ಈ ಥರ ಕಲಿಸ್ತಾ ಇರಬೇಕು. ಒಂದು ಅರ್ಧ ಗಂಟೆ ನಾವು ಹೀಗೇನೆ ಇದು ಮಾಡ್ತಾನೆ ಇರಬೇಕು. ಅವಾಗ ನಾವು ಎಲ್ಲ ಪೌಡರ್ ಹಾಕಿದಾಗ ಎಣ್ಣೆ ಚಪ್ಪೆ ಆಗಿತ್ತು. ಇವಾಗ ನೋಡ್ಬೋದು ನೀವು, ಕುದಿತಾ ಇದೆ ಎಣ್ಣೆ. ಮೆಂತೆ ಹುಡಿ ಇದನ್ನ ಲಾಸ್ಟಿಗೆ ಹಾಕಲಿಕ್ಕೆ ನೋಡಿ ಸೈಡ್ ಇಟ್ಟಿದ್ದೇವೆ.
ಇವಾಗ
ತೆಂಗಿನಕಾಯಿ ಮತ್ತೆ ಅವಲಕ್ಕಿ. ಅವಲಕ್ಕಿ ಅದರದ ತುಪ್ಪ ಹಾಕಬೇಕು. ತುಪ್ಪ ಅದರ ಕೆಳಗಿರ್ತೇವಲ್ಲ, ಮೆಂತೆ ಹುಡಿ ಹಾಕಬೇಕು.
ಓ ಹಾಗೆ.
ಫ್ರೆಂಡ್ಸ್ ನೋಡಿ, ಮಸಾಲ ಪದಾರ್ಥಗಳೆಲ್ಲ ಹಾಕಿ ಸರಿಯಾಗಿ ಕಾದಿದೆ. ಅರ್ಧ ಗಂಟೆ ಆಗಿದೆ. ಅರ್ಧ ಗಂಟೆ ಆದ್ಮೇಲೆ ಬೆಳ್ಳುಳ್ಳಿ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನ ಹಾಕ್ತಾ ಇದ್ದಾರೆ.
ಬಿಸಿದಿಯೋಡು ನೀನು ಬಣಲೆ
ಓ ಅಂದೆ ಆಂಡೆ. ಇವಾಗ ಕಾಯಿ ಹಾಕ್ತಾ ಇದ್ದಾರೆ.
ತೆಂಗಿನಕಾಯಿ ಹಾಕ್ತೇವೆ.
ತುಂಬಾ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕಾಯಿ ಹಾಕಿದ್ಮೇಲೆ.
ತುಪ್ಪ ಹಾಕ್ತಿದ್ದಾರೆ ಈ ಸ್ಟೇಜಲ್ಲಿ.
ಅರ್ಧ ಲೀಟರ್ ತುಪ್ಪನ ಹಾಕ್ತಾ ಇದ್ದಾರೆ. ಇದು 1 ಲೀಟರ್ ತುಪ್ಪದ ಬಾಟಲ್. ತುಪ್ಪ ಹಾಕಿರೋದು ಸರಿಯಾಗಿ ಕಾದ ಮೇಲೆ ನಾವು ಬಣಲೆನ ಕೆಳಗಿಟ್ಕೋಬೇಕು. ಫ್ರೆಂಡ್ಸ್, ಬಣಲೆನ ಕೆಳಗಿಟ್ಟ ಮೇಲೂ ಕೂಡ ಎಷ್ಟು ಚೆನ್ನಾಗಿ ಕುದಿತಾ ಇದೆ ನೋಡಿ, ಕೊತ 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 ಅಂತ. ಫ್ರೆಂಡ್ಸ್, ಇವಾಗ ಅವಲಕ್ಕಿನ ಹಾಕ್ತಾ ಇದ್ದಾರೆ.
ತುಂಬಾ ಚೆನ್ನಾಗಿ ಕಲಿಸ್ಬೇಕು ಇದನ್ನ. ಅಂತ ಎಡ್ಡೆ ಬಂತು ಇದು ಅಂಟಿ ಪುಣತೆ.
ಅಂಜಿ ಮಕ್ಕಳ ಬಂಗ.
ಇದು ಬೆಲ್ಲ ಹಾಕಿರೋದ್ರಿಂದ ಅಂಟಾಗಿರ್ತದೆ. ಸೊ ಇದನ್ನ ಕಲಸು ತುಂಬಾ ಕಷ್ಟ.
ಇದು ತುಂಬಾ ಕಷ್ಟ, ಕಲಸೋದ್ರಲ್ಲೇ ಇರೋದು. ತುಂಬಾನೇ ಕೈಯೆಲ್ಲ ನೋವು ಬರುತ್ತೆ. ಇವಾಗ ಮೆಂತೆ ಪೌಡ್ರನ್ನ ಹಾಕ್ತಾ ಇದ್ದಾರೆ ನೋಡಿ. ಇವಾಗ ಲಾಸ್ಟಿಗೆ ಇದನ್ನ ಹಾಕೋದು.
ಕಡೆ ಮುರ ಕೈಪೆ ಕೈ ಪಿಚ್ಚರದ.
ಅವಾಗ ನಾವು ಎಲ್ಲ ಮಸಾಲೆಗಳ ಪುಡಿಗಳನ್ನ ಹಾಕಿದ್ವಲ್ಲ, ಅದೇ ಟೈಮಲ್ಲಿ ನಾವು ಮೆಂತೆ ಪುಡಿ ಹಾಕಿದ್ರೆ ಅಂಟಾಗ್ತಾ ಇತ್ತು. ಅದಕ್ಕೆ ಈ ಸ್ಟೇಜಲ್ಲಿ ಹಾಕೋದು. ಮತ್ತೆ ಮೆಂತೆ ಪುಡಿ ತುಂಬಾನೇ ಕಹಿ ಕೊಡುತ್ತೆ, ಅದಕ್ಕೋಸ್ಕರ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕಿದ್ರೆ ಆಯಿತು. ನಿಮಗೆ ಕಹಿ ಇಷ್ಟ ಆದರೆ ಫುಲ್ ಮೆಂತೆ ಪೌಡ್ರನ್ನು ಕೂಡ ಹಾಕೋಬೋದು, ಇಲ್ಲಾಂದ್ರೆ ಸ್ವಲ್ಪ ಹಾಕಿದ್ರೆ ಆಯಿತು. ಫ್ರೆಂಡ್ಸ್, ಬೆಲ್ಲ ಗಟ್ಟಿ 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 ಒಂಥರ ಗಂಟು ಗಂಟು ಥರ ಸಿಗುತ್ತೆ. ಅದನ್ನು ನಾವು ಬಿಡಿಸಿ ಬಿಡಿಸಿ, ಈಗ ಬಿಸಿ ಇರುವಾಗಲೇ ನಾವು ಅದನ್ನು ಬಿಡಿಸ್ಬೇಕು, ಇಲ್ಲಾಂದ್ರೆ ಉಂಡೆ ಉಂಡೆ ಥರ ಸಿಗುತ್ತೆ. ಇದು ಒಬ್ಬರಿಂದನೇ ಆಗೋದಿಲ್ಲ, ಸ್ವಲ್ಪ ಜನ ಒಬ್ಬರಾದ್ಮೇಲೆ ಒಬ್ಬರು ಥರ ಸ್ವಲ್ಪ ಕಲಿಸಿದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸ್ವಲ್ಪ ಕಷ್ಟ ಇದು, ಅವರಿಗೆ ಕಲಿಸಿ ಕಲಿಸಿ ಸಾಕಾಯಿತು. ಹಾಗೆ ಅಮ್ಮ ಇವಾಗ ಕಲಿಸ್ತಾ ಇದ್ದಾರೆ.
ಮುದ್ದೆ ರೆಸಿಪಿ.
ಕೈಪಿಜ್ಜಿ.
ಅದು ಒಂಚೂರು ಪಾಡಲ್ಲ.
ಪಾಡ್ಬಾ?
ಪಾಡಿ.
ಪಾಡ್ಲೆ.
ಅಕ್ಕ ಇರೊಂದು ತುದಿಗೆ ಕೈ ಪೊಯ್ನ.
ಮೇಲೆ ಅದು.
ಕಾಯ್ದಲ್ಲ ಆಯ್ತು.
ಬಿಸಿ ಉಂಟಾ?
ಕೈ ಉಂಟಲ್ಲ, ಕೈ ಉಂಟಲ್ಲ.
ಫ್ರೆಂಡ್ಸ್, ಎಲ್ಲರೂ ಕಹಿ ಉಂಟ ನೋಡಿದ್ವಿ, ಕಹಿ ಇಲ್ಲ ಅಂತ ಮತ್ತೆ ಮತ್ತೆ ಸ್ವಲ್ಪ ಮೆಂತೆ ಪುಡಿನ ಹಾಕಿದ್ವಿ. ಫ್ರೆಂಡ್ಸ್, ಇಲ್ಲಿಗೆ ಮುಗೀತು ಬಾಣಂತಿ ಮದ್ದು ನೋಡಿ.
ಉಳಿದ ಎಣ್ಣೆ ಅಡಿಯಲ್ಲಿ ನಿಲ್ತದೆ. ಅದನ್ನು ಮಗುವಿಗೆ ಮೈಗೆ ತೊಳೆಯಲಿಕ್ಕೆ ಆಗ್ತದೆ, ಮತ್ತೆ ಅವರಿಗೆ ಸಹ ಆಗ್ತದೆ ಸ್ನಾನ ಮಾಡ್ಲಿಕ್ಕೆ. ಎಲ್ಲ ಹಚ್ಚಬೇಕು ಮೈಗೆ, ಅದು ಒಳ್ಳೇದು ಬರ್ತದೆ. ಅದು ಖಾರ ಎಲ್ಲ ಸಾಮಾನೆಲ್ಲ ಬಿದ್ದಿದೆ ಅಂತ ಬರ್ತದೆ.
ಮತ್ತೆ ಮೈ ಕೈ ನೋವಿಗೆ?
ನೋವಿಗೆ ಆಗ್ತದೆ, ನಮ್ಮ ಮಗುವಿಗೆ ಗಂಟು ಗಂಟು ಎಲ್ಲ ತಾಗಬೇಕು ಅದು.
ಈಗ ದೊಡ್ಡವರಿಗೆ ಹಾಕುದು?
ದೊಡ್ಡವರಿಗೆ ಸಹ ತೊಂದರೆ ಇಲ್ಲ.
ನೋವೆಲ್ಲ ಇದ್ರೆ ಹಚ್ಕೋಬಹುದು.
ಹಚ್ಚು ಚಂದ ಸಿಕ್ಕುವುದು ಕಡಿಮೆ ಅದರಲ್ಲಿ.
ಇದು ಯಾವ ಟೈಮ್ ಕೊಡೋದು ಬಾಣಂತಿಗೆ?
ಬೆಳಿಗ್ಗೆ 6 ಗಂಟೆಗೆ ಕೊಡ್ಬೋದು, 4 ಗಂಟೆಗೆ ಕೊಡ್ಬೋದು, 5 ಗಂಟೆಗೆ ಕೊಡ್ಬೋದು.
3 ಸತಿ, 4 ಸತಿ ಕೊಡ್ಬೇಕು.
ಸಾಯಂಕಾಲ. ಅಲ್ಲ, ಎರಡು ಸಲ.
ಎರಡು ಸಲ.
ಸಾಯಂಕಾಲ ತಿಂದ್ರೆ ತೊಂದರೆ ಇಲ್ಲ, ತಿನ್ಲಿಕ್ಕೆ ಆಗುದಿಲ್ಲ ಅದು.
ಅಲ್ಲ, ಅದು ಮತ್ತೆ ಬಚ್ಚಿ ಬೇಡ ಅಂತ ಆಗ್ತದೆ.
ಮತ್ತೆ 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 ವಾಂತಿ ಬರ್ಲಿಕ್ಕೆ ಆಗ್ತದೆ.
ಅದೇ. ಫ್ರೆಂಡ್ಸ್, ನೆಕ್ಸ್ಟ್ ದಿನ ಬೆಳಗ್ಗೆ ನಮ್ಮ ಅಮ್ಮ ಇದನ್ನ ಭರಣಿಗೆ ಹಾಕಿಡ್ತಾ ಇದ್ರು. ಭರಣಿ, ಸೌಂಟು ಎಲ್ಲನೂ ತುಂಬಾ ಡ್ರೈ ಆಗಿರ್ಬೇಕು, ಯಾಕಂದ್ರೆ ಇದನ್ನ ತುಂಬಾ ದಿನ ಇಟ್ಟು ನಾವು ತಿನ್ಬೇಕಾಗುತ್ತಲ್ಲ ಅದಕ್ಕೆ. ಹಾಗೆ ಇದನ್ನ ಎಲ್ಲರಿಗೂ ಹಂಚ್ತಾರೆ, ಎಲ್ಲರಿಗೂ ಶೇರ್ ಮಾಡ್ತಾರೆ. ವಿಡಿಯೋ ನೋಡ್ತಾರೆ, ನಮಗೂ ಮಾಡ್ಕೊಡಿ ಅಂತ ಹೇಳಿದ್ರೆ.
ದೂರ ಉಂಟಲ್ಲ, ದೂರ ಹೋಗ್ಲಿಕ್ಕೆ ಹೋಗುದು ಕಡಿಮೆ, ಊರೊಳಗೆ ಮಾತ್ರ.
ಕಾರ್ಕಳದಲ್ಲಿ ಎಲ್ಲಿಯಾದ್ರು ಹೋಗ್ತೀವಿ?
ಕಾರ್ಕಳ ಹೋಗ್ಬೋದು.
ಉಡುಪಿಲೆಲ್ಲ ಕರೆದ್ರೆ?
ಯಾರು ಕರ್ಕೊಂಡು ಹೋಗುದು ಬರುವುದು?
ಅಲ್ಲ, ಅವರೇ ಕರ್ಕೊಂಡು ಹೋಗಿ ಕರ್ಕೊಂಡ್ ಬಂದು.
ಹೌದು ಹೌದು.
ನಂಬರ್ ಒಂದು ಹೇಳಿ.
97 41 86 04 76.
97 41 86 04 76. ನಿಮ್ಗೆ ಯಾರಿಗಾರು ಮಾಡ್ಲಿಕ್ಕಿದ್ರೆ ಕಾರ್ಕಳ ಈ ಕಡೆ ಇದ್ರೆ ಅವ್ರು ಮಾಡ್ತಾರೆ. ಹಾಗೆ ದೂರ ಎಲ್ಲ ಇದ್ರೆ ನೀವೇ ಕರ್ಕೊಂಡು ಹೋಗಿ ಕರ್ಕೊಂಡು ಬಂದು ಬಿಟ್ರೆ ಅವ್ರು ಮಾಡ್ತಾರೆ. ಫ್ರೆಂಡ್ಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆಯ್ತು, ನಿಮ್ಗೆ ಹೆಲ್ಪ್ ಆಯ್ತು ಅಂತ ಅನ್ಕೊಳ್ತೇನೆ. ಜಯಂತಿ ಆಂಟಿ ಅವರಿಗೆ ತುಂಬಾ ಧನ್ಯವಾದಗಳು ನಿಮ್ಗೆ ಮಾಡಿಕೊಟ್ಟಕ್ಕೆ.
ನಿಮಗೆಲ್ಲ
ಓಕೆ, ಬಾಯ್ ಎಲ್ಲರಿಗೂ, ನಮಸ್ಕಾರ.
ನಮಸ್ಕಾರ. ನಾನು ಹೊಸತು ಮಾತಾಡೋದು, ಬೇಸರ ಮಾಡಬೇಡಿ.